ಹಾಯ್ ಗೈಸ್, ಇದು ಧಾರವಾಡನ ಹೊಸ ಅಂದರೆ ನೂತನವಾಗಿ ಕಟ್ಟಿದ ಸಿ ಬಿ ಟಿ ಬಸ್ ನಿಲ್ದಾಣ ಹತ್ರ ಬಂದಿದ್ದೇವೆ. ನೋಡಿ, ಇದು ಸಿ ಬಿ ಟಿಯ ಧಾರವಾಡನ C B T bus stand, ನಗರ ಸಾರಿಗೆ ಬಸ್ ಸ್ಟ್ಯಾಂಡು. ಇನ್ನು ಇನ್ನು ಮೋಸ್ಟ್ಲಿ ಇಲ್ಲಿ ವಾಹನಗಳು ಬರುವ ಥರ ಇನ್ನೂ ಆಗಲಿಲ್ಲ ಕಾಣುತ್ತೆ. ಇನ್ನೂ ಸ ಇನ್ನೂ ಇಲ್ಲಿ ಸ್ವಲ್ಪ ಕಾಮಗಾರಿ ಇದೆ. ಇದು ಪ್ಲ್ಯಾಟ್ಫಾರ್ಮ್ ನೋಡೋಣ ಗಾಯ್ಸ್. ಬಹಳ ಚೆನ್ನಾಗಿ ಮಾಡಿದ್ದಾರೆ. ಇದು ಅಂಕನ ತ್ರೀ ಎ ಗೈಸ್. ಇಲ್ಲಿ Nehru Nagar, Radha Krishna Nagar, Sai Nagar, new boys hostel, ಆಮೇಲೆ ಚೈತನ್ಯ ನಗರ ಕಡೆ ಹೋಗುವ ವಾಹನಗಳು ಇಲ್ಲಿ ಭವಿಷ್ಯದಲ್ಲಿ ನಿಲ್ಲುತ್ತೆ. ಇಲ್ಲಿ ಭದ್ರತಾ ಸಿಬ್ಬಂದಿಗಳಿಗೆ ಕುಳಿತುಕೊಳ್ಳಲು ಅಥವಾ ಕಂಟ್ರೋಲರ್ ಸಾಹೇಬರಿಗೆ ಕುಳಿತುಕೊಳ್ಳಲು ಮಾಡಿರಬಹುದು ಈ ಕೊಠಡಿಯನ್ನು. ಇಲ್ಲಿ ನೋಡಿ, ಕಲ್ಯಾಣ ನಗರ, ಪಾವಟೆ ನಗರ, ಆಮೇಲೆ ಶಿವಗಿರಿ ಕಡೆ ಹೋಗುವ ವಾಹನಗಳು ಇಲ್ಲಿ ಅಂಕನ ಮೂರುದಲ್ಲಿ ನಿಲ್ಲುತ್ತೆ. ಇಲ್ಲಿ ಇಲ್ಲಿ ನೋಡಿ, ಸಹಾಯಕ ನಿಯಂತ್ರಕರ ಕೊಠಡಿ ಮತ್ತು ಶುದ್ಧ ಕುಡಿಯುವ ನೀರಿನ ಕೊಠಡಿ ಮತ್ತು ಲೇಡೀಸ್ಗಳಿಗೆ ವಿಶ್ರಾಂತಿ ಮಾಡುವ ಕೊಠಡಿಗಳನ್ನು ಎಲ್ಲ ಕೂಡ ಸುಸಜ್ಜಿತವಾಗಿ ಮಾಡಿದ್ದಾರೆ. ನೋಡಿ ಈಗ ಮತ್ತು ಇನ್ನೂ ಬೇರೆಯ ಪ್ಲಾಟ್ಫಾರ್ಮ್ ಪ್ಲಾಟ್ಫಾರ್ಮ್ಗಳನ್ನು ಕೂಡ ನೋಡೋಣ ಗೈಸ್. ಇದು ಪ್ಲಾಟ್ಫಾರ್ಮ್ ಎರಡು, ಅಂಕನ ಎರಡು. ಇಲ್ಲಿ ತೇಜಸ್ವಿ ನಗರ್, ಬೆಲ್ಲದ ನಗರ್, ರಾಜೀವ್ ಗಾಂಧಿ ನಗರ್ ಮತ್ತು ಸಂಗೊಳ್ಳಿ ರಾಯಣ್ಣ ನಗರ್ ಮತ್ತು ಜೋಗಿಲಾಪುರ ಕಡೆ ಹೋಗುವ ವಾಹನಗಳು ಇಲ್ಲಿ ಅಂಕನ ಎರಡದಲ್ಲಿ ನಿಲ್ಲುತ್ತವೆ ಗೈಸ್. ಇಲ್ಲಿ ನೋಡಿ ಮುಂದೆ ಅಂಕನ ಟೂ ಟೂ ಎ, ಇಲ್ಲಿ ಯಾವ ವಾಹನಗಳು ನಿಲ್ತವೆ ಅಂತ ನೋಡೋಣ ಗೈಸ್. ಇಲ್ಲಿ ರೈಲ್ವೆ ನಿಲ್ದಾಣ, ಜಾಧವ್ ನಗರ ಮತ್ತು ಹನುಮಂತ ನಗರ ಮತ್ತು ರಾಮನಗರ ಕಡೆ ಹೋಗುವ ವಾಹನಗಳು ಇಲ್ಲಿ ನಿಲ್ತವೆ ಗೈಸ್.
ಇಲ್ಲಿ ಯಾರು ಹೋಗುವ ಥರ ಇಲ್ಲ ಕಾಣುತ್ತೆ ಗಾಯ್ಸ್. ನೋಡಿ, ಇಷ್ಟೇ ಧಾರವಾಡನ ಬ್ಲಾಗು ಇದು, C B T vlog guys. Bye guys.